ನೂರ ಐವತ್ತಾರು ನೂರ ಎಪ್ಪತ್ತು ಎಪ್ಪತ್ತೈದು ರೂಪಾಯಿಪಾಯ ತೊಂಬತ್ತು ರೂಪಾಯಿ ನೂರ ತೊಂಬತ್ತೈದು ರೂಪಾಯಿ ಇನ್ನೂರ ಹತ್ತು ರೂಪಾಯಿ ಇನ್ನೂರ ಇಪ್ಪತ್ತು ಇನ್ನೂರ ಮೂವತ್ತು ರೂಪಾಯಿ ಇನ್ನೂರ ಮೂವತ್ತು ಮೂವತ್ತೈದು ಇನ್ನೂರ ನಲ್ವತ್ತು ರೂಪಾಯಿ ಇನ್ನೂರ ನಲ್ವತ್ತೈದು ಇನ್ನೂರ ನಲ್ವತ್ತೈದು ರೂಪಾಯಿ ಇನ್ನೂರ ನಲ್ವತ್ತೈದು ನೂರ ಮೂವತ್ತು આઠ દિન મેં ક્યાં રહેતા નહીં લેકર રેગ્યુલર ನೋಡ ಅರವತ್ತೈದು ರೂಪಾಯಿ ನೋಡ್ರ ಅರವತ್ತೈದು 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 ರೂಪಾಯಿ ನೂರ ಎಪ್ಪತ್ತು ರೂಪಾಯಿ ನೂರ ಎಪ್ಪತ್ತೈದು ನೋಡ ಎಂಬತ್ತು ರೂಪಾಯಿ ನೂರ ಎಂಬತ್ತೈದು ದಿನ ರೈ ದಿನೈ ದಿನೂರ ಇನ್ನೂರ ಇನ್ನೂರ ಹದಿನೈದು ಇನ್ನೂರ ಇಪ್ಪತ್ತ ಇನ್ನೂರ ಇಪ್ಪತ್ತೈದು ಇನ್ನೂರ ಮೂವತ್ತು ಇನ್ನೂರ ಮೂವತ್ತೈದು ಇನ್ನೂರ ನಲವತ್ತು ಇನ್ನೂರ ನಲವತ್ತೈದು ಇನ್ನೂರ ಐವತ್ತೂರ ಐವತ್ತೈವೈದು ಇನ್ನೂರ ಅರವತ್ತ ಇನ್ನೂರ ಅರವತ್ತ ಇನ್ನೂರ ಅರವತ್ತ ಇನ್ನೂರ ಅರವತ್ತು ಇನ್ನೂರ ಅರವತ್ತೈದು ಇನ್ನೂರ ಅರವತ್ತೈದು ದಿನರಾಜ್ ಇನ್ನೂರ ನಲವತ್ತು ಇನ್ನೂರ ನಲವತ್ತ ಇನ್ನೂರ ನಲವತ್ತ

ಇನ್ನೂರ ಐವತ್ ಐವತ್ತನ್ನೂರ ಐವತ್ತೈವತ್ತೈದು ಇನ್ನೂರ ಅರವತ್ತಿನ್ನೂರ ಅರವತ್ತಿನ್ನೂರ ಇನ್ನೂರ ಅರವತ್ತು ಇನ್ನೂರ ಅರವತ್ತೈದು ಇನ್ನೂರ ಅರವತ್ತೈದು